ನಮಸ್ಕಾರ. ಸಂಬಂಧಗಳಲ್ಲೇ ಅತ್ಯಂತ ಶ್ರೇಷ್ಠವಾದ ಸಂಬಂಧ ಯಾವುದು ಅಂದರೆ, ಸಂಬಂಧಗಳಲ್ಲಿ ಅತ್ಯಂತ ಸುಂದರವಾದ ಸಂಬಂಧ ಯಾವುದು ಅಂದರೆ, ಸಂಬಂಧಗಳಲ್ಲಿ ಅತ್ಯಂತ ಮಧುರವಾದ ಸಂಬಂಧ ಯಾವುದು ಅಂದರೆ ಸ್ನೇಹ. ಈ ಸ್ನೇಹ, ಮಿತ್ರತ್ವ, ಗೆಳೆತನ ಏನಿದೆಯಲ್ಲ, ಅದು ತುಂಬ ಹಿತವಾದ ಸಂಬಂಧ, ತುಂಬ ಮಧುರವಾದ ಸಂಬಂಧ, ಎಲ್ಲಕ್ಕಿಂತಲೂ ಶ್ರೇಷ್ಠವಾದ ಸಂಬಂಧ. ಯಾಕಂದ್ರೆ ಇಲ್ಲಿ ನಾವು ಹುಟ್ಟಿ ಬೆಳೆದಿಲ್ಲ, ಅದರ ಮಧ್ಯದಲ್ಲಿ ಸಂಬಂಧ ಉಂಟಾಗ್ತದೆ, ಗೆಳೆತನ ಉಂಟಾಗ್ತದೆ. ಈ ಗೆಳೆತನ ಉಂಟಾಯ್ತು ಅಂದರೆ, ಆಳಕ್ಕಿಳಿತಂದ್ರೆ ಅದು ಅತ್ಯಂತ ಮಧುರವಾದ ಸಂಬಂಧ ಆಗಿಬಿಡ್ತದೆ. ಯಾರ ಜೊತೆ ಮಿತ್ರತ್ವ ಆಗ್ತದೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಅದರಲ್ಲಿ ನೈಜತೆ ಇದೆ, ಆಳವಿದೆ ಅನ್ನೋದು ಮುಖ್ಯ ಆಗ್ತದೆ. ಇಂತಹ ಒಂದು ಮಧುರವಾದ ಸಂಬಂಧಗಳಲ್ಲಿ ಅದೆಷ್ಟೋ ಸಂದರ್ಭಗಳಲ್ಲಿ ನಾವು ಅತ್ಯುತ್ತಮವಾದ ಸ್ನೇಹಿತರನ್ನ ಕಳ್ಕೊಂಡ್ಬಿಡ್ತೀವಿ. ಅದೆಷ್ಟೋ ಸಂದರ್ಭಗಳಲ್ಲಿ ಅತ್ಯುತ್ತಮವಾದ ಸ್ನೇಹಿತರನ್ನು ಕೂಡ ಗಳಿಸ್ತೀವಿ. ಈ ಕಳೆದುಕೊಳ್ಳುವುದು ಗಳಿಸುವುದು ಸ್ನೇಹದಲ್ಲಿ ಇರ್ತಿರ್ತದ. ಆದರೆ ಅತ್ಯುತ್ತಮವಾದ ಆತ್ಮೀಯವಾದ ಸ್ನೇಹಿತನನ್ನ ಕಳೆದುಕೊಂಡಾಗ ತುಂಬಾ ನೋವಾಗ್ತದೆ. ನಾನು ಕಳ್ಕೋಬಾರ್ದು ಅಂತೇಳಿ ಎಲ್ಲರೂ ಇಷ್ಟಪಡ್ತೀವಿ. ನಾವು ಸ್ನೇಹ ಮಾಡಿಕೊಳ್ಳುವ ಸಂದರ್ಭದಲ್ಲೇ ತುಸು ಎಚ್ಚರಿಕೆ ವಹಿಸ್ಬೇಕಾಗ್ತದೆ, ಇಲ್ಲಾಂದ್ರೆ ಮೋಸಕ್ಕೊಳಗಾಗ್ತೀವಿ. ಅದೆಷ್ಟೋ ಜನರು ಸುಮ್ಮನೆ ಸ್ನೇಹದ ಒಂದು ಹೆಸರಿನಲ್ಲಿ ಬಂದು ಸ್ವಾರ್ಥವನ್ನು ಸಾಧಿಸಿಕೊಂಡು ಸಾಗಿಬಿಡ್ತಾರೆ, ಹೋಗಿಬಿಡ್ತಾರೆ ಅವರು. ಅದಕ್ಕಾಗಿ ಸ್ನೇಹ ಮಾಡುವ ಸಂದರ್ಭದಲ್ಲಿಯೂ ಕೂಡ ಎಚ್ಚರಿಕೆ ಹೆಜ್ಜೆಯನ್ನು ನಾವು ಇಡಬೇಕಾಗ್ತದೆ. ಅರ್ಥ ಮಾಡಿಕೊಳ್ಳದೆ ಯಾರೊಬ್ಬರ ಸ್ನೇಹವನ್ನು ಮಾಡಿಕೊಳ್ಳೋದು ಬೇಡ. ಸ್ವಲ್ಪ ಅರ್ಥ ಆಗಲಿ ಅವರು ನಮ್ಗೆ, ಒಂದಿಷ್ಟು ಸಮಯ ಹೋಗಲಿ, ಸಮಯ ನೀಡೋಣ. ಅವರು ಏನು ಅನ್ನೋದನ್ನು ಚೆನ್ನಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ಏನು ಅನ್ನೋದನ್ನು ಅವ್ರು ಅರ್ಥ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಅರ್ಥ ಮಾಡಿಕೊಂಡು ಸ್ನೇಹ ಮಾಡಿದರೆ ಆ ಸ್ನೇಹ ತುಂಬ ದಿನ ಉಳೀತದೆ. ಇಲ್ಲಾಂದ್ರೆ ಇಲ್ಲ, ಆ ಸ್ನೇಹದಿಂದ ಮೋಸ ಆಗ್ಬೋದು, ಇಲ್ಲ ಆ ಸ್ನೇಹ ಸ್ವಲ್ಪ ದಿನದಲ್ಲಿ ಸತ್ತು ಹೋಗ್ತದೆ. ಇನ್ನು ಕೆಲವೊಂದು ಆತ್ಮೀಯವಾದ ಸ್ನೇಹಿತರನ್ನು ನಾವು ಅಪಾರ್ಥ ಮಾಡಿಕೊಂಡು ಕಳ್ಕೊಂಡ್ಬಿಡ್ತೀವಿ, ಅಪಾರ್ಥ ಮಾಡಿಕೊಂಡು ಅಂಥವ್ರನ್ನ ಕಳ್ಕೊಂಡ್ಬಿಡ್ತೀವಿ. ಅದನ್ನು ಆಗ್ಬಾರ್ದು. ಯಾಕಂದ್ರೆ ಸ್ನೇಹ ಎಂಬುದು ಮನಸ್ಸಿಗೆ ಸಂಬಂಧಿಸಿದ್ದಲ್ಲ, ಮಾತಿಗೆ ಸಂಬಂಧಿಸಿದ್ದಲ್ಲ, ಅದೊಂದು ಸುಂದರವಾದ ಭಾವನೆ. ಸ್ನೇಹವೆಂಬುದು ಇಲ್ಲಿ ಮನಸ್ಸಿಗೆ ಹತ್ರ ಆಗಿರುತ್ತೆ, ಮಾತಿನಿಂದಲ್ಲ. ಅದಕ್ಕೆ ಕೆಲವೊಬ್ಬರ ಮಾತುಗಳಿಂದ ನಾವು ನಮ್ಮ ಆತ್ಮೀಯ ಸ್ನೇಹಿತರನ್ನ ಕಳೆದುಕೊಳ್ಳುವುದು ನಮ್ಮ ಮೂರ್ಖತನ ಆಗ್ತದೆ. ಕೆಲವೊಂದು ಮಾತುಗಳಿಗಾಗಿ ಉತ್ತಮವಾದ ಸ್ನೇಹಿತರನ್ನ ಕಳೆದುಕೊಳ್ಳುವುದು ಅದು ದಡ್ಡತನ. ಇನ್ನು ಕೆಲವೊಬ್ರು ಹುಳಿ ಹಿಂಡೋರು ಇರ್ತಾರೆ ನಡುವ. ಇಬ್ಬರು ಉತ್ತಮ ಸ್ನೇಹಿತರಿದ್ರಂದ್ರೆ ಅವ್ರ ಮಧ್ಯದಲ್ಲಿ ಹೋಗಿ ಹುಳಿ ಹಿಂಡೋರು ಇರ್ತಾರೆ, ಏನನ್ನೋ ಹೇಳಿಬಿಟ್ಟಿರ್ತಾರೆ. ಅಂಥ ಮಾತುಗಳನ್ನು ನಂಬಿ ಆ ಸ್ನೇಹಿತರನ್ನ ಕಳೆದುಕೊಳ್ಳುವುದು ಕೂಡ ತಪ್ಪು. ಅಂಥ ಸಂದರ್ಭದಲ್ಲಿ ನಾವು ಮಾಡಬೇಕಾದ ಕಾರ್ಯ ಏನಂದ್ರೆ ನೇರವಾಗಿ ಅವ್ರ ಜೊತೆನೇ, ಯಾಕಂದ್ರೆ ಅವ್ರು ನಮ್ಮ ಆತ್ಮೀಯ ಸ್ನೇಹಿತರು ಇರೋದ್ರಿಂದ ಸರಿ ಇರಲಿ ತಪ್ಪಿರಲಿ ಹೋಗಿ ಹಿಂಗೇನಪ್ಪ ಅಂತ ಕೇಳಿಬಿಟ್ರೆ ಮುಗದೇ ಹೋಗ್ತದೆ. ಆಗ ಅವ್ರು ಹೇಳೇ ಬಿಡ್ತಾರೆ ನಿಜ ಏನು ಅಂತೇಳಿ. ಹಿಂಗೆ ಹೇಳಕತ್ತಿದ್ರು, ಹಿಂಗೆ ನಿಜ ಏನು, ನೀ ಅಂದಿದ್ದು ನಿಜ ಏನು, ನನಗೆ ಒಂದು ಮಾತು ಕೇಳಿದ್ರೆ ಮುಗದೇ ಹೋಗಿತ್ತಲ್ಲ. ಈ ರೀತಿಯ ನಾವು ಮುಕ್ತವಾದ ವ್ಯವಹಾರ ಮಾಡೋದ್ರಿಂದ ಅಲ್ಲಿ ಎಲ್ಲ ಸಮಸ್ಯೆಗಳು ಸತ್ತು ಹೋಗ್ತವೆ, ಅನುಮಾನಗಳು ಅಡಿಗೆ ಹೋಗ್ತವೆ, ದೂರ ಆಗ್ತವೆ. ಇಲ್ಲಿ ಅನುಮಾನ ಸಂಶಯಗಳು ನಮಗ ಸಂಬಂಧಗಳನ್ನ ಸಡಿಲವಾಗುವಂತೆ ಮಾಡ್ತವೆ. ಈ ಸ್ನೇಹನೇ ಇರ್ಬೋದು, ಮತ್ತೊಂದು ಯಾವ್ದಾರೇ ಇರ್ಬೋದು. ಆದರೆ ಸ್ನೇಹವೆನ್ನುವುದು ತುಂಬಾ ಶ್ರೇಷ್ಠ. ಅಲ್ಲಿ ನಮ್ಮ ಮನದ ಎಲ್ಲ ಭಾವನೆಗಳನ್ನು ಬಿಚ್ಚಿಡ್ತೀವಿ ಸ್ನೇಹಿತನ ಎದುರು. ಆತ್ಮೀಯ ಸ್ನೇಹಿತ ಇದ್ದಾಗ ಮಾತ್ರ. ಎಲ್ಲ ಸ್ನೇಹಿತರು ಆತ್ಮೀಯ ಸ್ನೇಹಿತರಾಗಲ್ಲ, ಕೆಲವೇ ಜನರು ಇರ್ತಾರೆ. ಅದಕ್ಕೆ ಈ ಕೆಲವೇ ಜನರನ್ನು ನಾವು ಮಾಡ್ಕೋಬೇಕಾದ್ರೆ ಸುಮ್ಮನೆ ಮಾಡ್ಕೊಂಡಿರಲ್ಲ ಆತ್ಮೀಯ ಸ್ನೇಹಿತರಂತೇಳಿ. ಅರ್ಥ ಮಾಡಿಕೊಂಡ ನಂತರವೇ ಅವರನ್ನು ಆತ್ಮೀಯ ಸ್ನೇಹಿತರನ್ನಾಗಿ ಮಾಡ್ಕೊಂಡಿರ್ತೀವಿ. ಅರ್ಥ ಮಾಡಿಕೊಂಡ ನಂತರನೇ ಆತ್ಮೀಯ ಸ್ನೇಹಿತರನ್ನಾಗಿ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ನಮ್ಮೆಲ್ಲ ಬದುಕಿನ ರಹಸ್ಯಗಳನ್ನಾಗಲಿ, ನಮ್ಮ ಬದುಕಿನ ಪುಟವನ್ನೇ ಪೂರ್ತಿ ತೆರೆದಿಟ್ಟೆವು ಅಂತಂದ್ರೆ, ಯಾರ್ಯಾರೋ ಮುಂದೆ ತೆರೆದಿಟ್ಟೆವು ಅಂದ್ರೆ ಅದು ದುರುಪಯೋಗ ಆಗ್ತದೆ. ನಮಗೆ ಕಷ್ಟ ಕೊಡಕ್ಕೆ, ಕಿರುಕುಳ ಕೊಡಕ್ಕೆ ಬಳಸ್ಕೊಂತಾರೆ. ಅದಕ್ಕೆ ಎಲ್ಲರೆದುರು ನಾವು ಎಲ್ಲ ಭಾವನೆಗಳನ್ನು ಬಿಚ್ಚಿಡೋದು ತಪ್ಪು. ನಮ್ಮ ಆತ್ಮೀಯ ಸ್ನೇಹಿತರೆದುರು ನಾವು ನಮ್ಮೆಲ್ಲ ಭಾವನೆಗಳನ್ನು ಬಿಚ್ಚಿಡೋದು ತಪ್ಪಿಲ್ಲ. ತಂದೆ ತಾಯಿಗಳ ಜೊತೆ ಹಂಚಿಕೊಳ್ಳದ ಭಾವನೆಗಳು ಮಿತ್ರರೊಂದಿಗೆ ಹಂಚಿಕೊಳ್ತೀವಿ. ಹೆಂಡತಿ ಮಕ್ಕಳೊಂದಿಗೆ ಹಂಚಿಕೊಳ್ಳದ ಭಾವನೆಗಳು ಮಿತ್ರರೊಂದಿಗೆ ಹಂಚಿಕೊಳ್ತೀವಿ. ಅದಕ್ಕೆ ಅದು ಎಲ್ಲಕ್ಕಿಂತಲೂ ಶ್ರೇಷ್ಠ ಸಂಬಂಧ ಆಗಿರ್ತದೆ. ಅಂತ ಸಂಬಂಧವನ್ನು ತಕ್ಷಣ ಕಳ್ಕೊಂಡ್ಬಿಡಬಾರ್ದು. ಏನೋ ಒಂದಷ್ಟು ಅಪಾರ್ಥಕ್ಕಾಗಿ ಕಳ್ಕೊಂಡೆ ಅಂದ್ರೆ ನಮ್ಮಷ್ಟು ಮೂರ್ಖರೇ ಯಾರು ಅಲ್ಲ ಅಂತ. ಅದು ಏನೋ ಅಪಾರ್ಥ ಆಗಿರ್ತದೆ, ಅಲ್ಲಿ ಸರಿಪಡಿಸ್ಕೊಳ್ಬೇಕಾಗಿರ್ತದೆ. ಸರಿಪಡಿಸ್ಕೊಂಡು ಮುಂದೆ ಹೋಗ್ಬೇಕಾಗಿರ್ತದೆ. ಸರಿಪಡಿಸಿಕೊಳ್ಳಬೇಕಂದ್ರೆ ಅಲ್ಲಿ ಒಬ್ಬರಿಗೊಬ್ಬರು ಹತ್ರವಾಗಿ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಮುಗಿದು ಹೋಗ್ತದೆ, ಎಲ್ಲದಕ್ಕೂ ಉತ್ತರ ಅಲ್ಲಿ ಸಿಗ್ತದೆ. ಆದರೆ ಚರ್ಚೆ ಮಾಡುವ ಮನಸ್ಥಿತಿಯಲ್ಲಿ ಆಗ ಇಬ್ಬರು ಇರಲ್ಲ. ಅದಕ್ಕೆ ಆ ಸಮಯದಲ್ಲಿ ನಾವು ತಾಳ್ಮೆಯಿಂದ ಕಾಯಬೇಕಾಗ್ತದೆ. ಯಾವುದೇ ಹೆಚ್ಚಿನ ಮಾತುಕತೆಗಳು ಬೇಡ. ಸ್ವಲ್ಪ ದಿನಗಳ ನಂತರ ಎಲ್ಲ ಸರಿ ಹೋಗ್ತದೆ. ಅದಕ್ಕಾಗಿ ಸ್ವಲ್ಪ ಕಾಯ್ದು ಸರಿಪಡಿಸಿಕೊಳ್ಳುವ ಗುಣ ಇಬ್ಬರಲ್ಲಿ ಇರಬೇಕಾಗ್ತದೆ. ಧನ್ಯವಾದಗಳು.